Hi friends, welcome to Kundapura Henmakla Lifestyle.
Friends, ಇವತ್ತು ನಾವು ನಿಮಗೆ ಕೇರಳದ ಸ್ಪೆಷಲ್ ಕುಲುಕ್ಕಿ ಶರ್ಬತ್ತನ್ನು ಮಾಡಿ ತೋರಿಸ್ತಾ ಇದ್ದೇವೆ. ಈ ಶರ್ಬತ್ತನ್ನು ಹೇಗೆ ಮಾಡುವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಬೌಲನ್ನು ತಗೊಳ್ಳೋಣ. ಒಂದು ಬೌಲ್ಗೆ ಸಬ್ಜಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ ಅಂತ ಸಹ ನಾವು ಹೇಳ್ತೇವೆ, ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನೆನೆಸಿಟ್ಕೊಳ್ಳೋಣ. ಒಂದು 4-5 ನಿಮಿಷ ನೆನೆಲಿ ಅದು. ಇದನ್ನು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಇಷ್ಟು ನೆಂದರೆ ಸಾಕು. ಈಗ ಒಂದು ಗ್ಲಾಸನ್ನು ತಗೊಂಡು ಅದಕ್ಕೆ ನಿಂಬೆಹಣ್ಣಿನ ಒಂದು ಕಟ್ ಮಾಡಿದ ಪೀಸನ್ನು ಹಾಕ್ಕೊಳ್ತಾ ಇದ್ದೇವೆ. ನಂತರ ಇದಕ್ಕೆ ಸಬ್ಜಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ ಏನು ನೆನೆಸಿಟ್ಕೊಂಡಿದ್ದೇವೆ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇವೆ. ಸ್ವಲ್ಪ ಬೇಕಾದರೆ ಒಂದು 2 ಸ್ಪೂನ್ ಹಾಕ್ಕೊಳ್ಬೋದು, ನಾವು ಪೂರ್ತಿ ಹಾಕ್ಕೊಳ್ತಾ ಇದ್ದೇವೆ. ಆಮೇಲೆ ಒಂದು ಹಸಿಮೆಣಸನ್ನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇವೆ. ಯಾಕೆಂದರೆ ಈ ಜ್ಯೂಸ್ ಸ್ವಲ್ಪ ಸ್ಪೈಸಿ ಆಗಿರ್ತದೆ. ಖಾರ ಜಾಸ್ತಿ ಇಷ್ಟಪಡೋರು ಇನ್ನೊಂದು ಮೆಣಸನ್ನು ಸಹ ಹಾಕ್ಕೊಳ್ಬೋದು. ಈಗ ಇದನ್ನು ಗ್ಲಾಸ್ ಒಳಗೆ ಹಾಕ್ಕೊಳ್ತಾ ಇದ್ದೇವೆ. ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಸಹ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಐಸ್ ಕ್ಯೂಬನ್ನು ಸಹ ಸೇರಿಸ್ಕೊಳ್ತಾ ಇದ್ದೇವೆ. ಈಗ ಸ್ವೀಟ್ಗೆ ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇವೆ. ಜೇನುತುಪ್ಪ ಬೇಡ ಅಂತಿದ್ರೆ ಸಕ್ಕರೆಯನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಾಗಿದೆ. ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸನ್ನು ಸಹ ಹಾಕ್ಕೊಳ್ತಾ ಇದ್ದೇವೆ. ಇದು ಕೇರಳದ ಸ್ಪೆಷಲ್ ಜ್ಯೂಸ್. ಈ ಬೇಸಿಗೆಗೆ ತುಂಬ ಚೆನ್ನಾಗಾಗುತ್ತೆ. ಈಗ ಅದಕ್ಕೆ ಕೋಲ್ಡ್ ನೀರನ್ನು ಸಹ ಹಾಕ್ಕೊಳ್ತಾ ಇದ್ದೇವೆ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಾಗಿದೆ. ಈಗ ಈ ಶರ್ಬತ್ತನ್ನು ಕುಲುಕಬೇಕು. ಹಾಗಾಗಿ ಒಂದು ಲೋಟವನ್ನು ಗ್ಲಾಸ್ನ ಮೇಲೆ ಇಟ್ಕೊಂಡು ಈಗ ಇದನ್ನು ಕುಲುಕ್ತಾ ಇದ್ದೇವೆ. ಮೇಯ್ನ್ ಕೆಲಸ ಇದೇನೆ, ಕುಲುಕಬೇಕು ಚೆನ್ನಾಗಿ. ಎಲ್ಲ ಮಿಕ್ಸ್ ಆಗಬೇಕು, ಆ ಸ್ಪೈಸಿ, ಸಾಲ್ಟ್, ಶುಗರೆಲ್ಲ ಮಿಕ್ಸ್ ಆಗಬೇಕು.
ಸೊ ಈಗ ಓಪನ್ ಮಾಡಿ ನೋಡೋಣ. ಸೊ ಎಲ್ಲ ಮಿಕ್ಸ್ ಆಗಿದೆ, ಈಗ ನೋಡ್ಬೋದು ನೀವು ಸಹ. ಇನ್ನೊಮ್ಮೆ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಮ್ಮ ಜ್ಯೂಸ್ ರೆಡಿಯಾಗಿದೆ. ಈ ಬೇಸಿಗೆಗೆ ಒಂದು ಒಳ್ಳೆಯ ಹೆಲ್ದಿ ಡ್ರಿಂಕ್ ಇದು. ಎಲ್ಲರೂ ಸಹ ಟ್ರೈ ಮಾಡಿ ಇದನ್ನು ನೋಡಿ. ಬೇಸಿಗೆಗೆ ಈ ರೀತಿಯ ಜ್ಯೂಸನ್ನು ಕುಡಿಯುವುದರಿಂದ ಬಾಡಿ ತುಂಬ ಕೂಲ್ ಆಗುತ್ತೆ. ಸೊ ನಮ್ಮ ಇವತ್ತಿನ ಈ ಜ್ಯೂಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you friends.